ಕರ್ನಾಟಕ ಶಿಕ್ಷಕ ಅರ್ಹತಾ ಪರೀಕ್ಷೆ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿರುವಂತಹ ಪೇಪರ್ ಸೆಕೆಂಡ್ನಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಸಂಭವನೀಯ ಕೀ ಉತ್ತರಗಳನ್ನು ನಾವಿಲ್ಲಿ ನೋಡೋಣ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ. ಮೊದಲನೇ ಪ್ರಶ್ನೆ ಭಾಗ ಎರಡರಲ್ಲಿ, ಪಾರ್ಟ್ ಎರಡು ಅಂತಂದರೆ ಪೇಪರ್ ಸೆಕೆಂಡ್ನಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂಥದ್ದು ಒಂದನೇ ಪ್ರಶ್ನೆ. ಅಮೆರಿಕಾದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಯಾವುದಕ್ಕೆ ಗಿರಾಕಿಗಳು ಕಡಿಮೆ ಆದರು? ಇದಕ್ಕೆ ಉತ್ತರ ಯಾವುದಾಗ್ತದಂದರೆ ಭತ್ತ ಅಂತ. ಇಲ್ಲಿ ನೋಡಿ, ಇಲ್ಲ ಇಲ್ಲಿ ಕೊಟ್ಟಾನ, ಅಮೆರಿಕದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಭತ್ತಕ್ಕೆ ಗಿರಾಕಿ ಕಡಿಮೆ ಆದವು. ಇಲ್ಲಿ ಕೊಟ್ಟಿದ್ದಾನೆ ಭತ್ತಕ್ಕೆ ಅಂತ. ನಂತರದ ಪ್ರಶ್ನೆ, ಮೇದರ ಬುಟ್ಟಿಗಳಿಗೆ ಇಲ್ಲಿ ತುಂಬ ಬೇಡಿಕೆ. ಅಮೆರಿಕದ ದಕ್ಷಿಣ ಕೆರೋಲಿನಾದಲ್ಲಿ ತುಂಬ ಬೇಡಿಕೆ ಇತ್ತು. ನೋಡಿ, ಮೊದಲನೇ ಪ್ಯಾರಾದಾಗ ಮೊದಲನೇ ಲೈನ್ನಾಗ ಇದರ ಉತ್ತರ ಅದ ನೋಡಿ. ಅಮೆರಿಕದ ದಕ್ಷಿಣ ಕೆರೋಲಿನಾದ ಮೇದರ ಬುಟ್ಟಿಗಳಿಗೆ ತುಂಬ ಬೇಡಿಕೆ ಇದೆ ಅಂತ ಇಲ್ಲಿ ತಿಳಿಸ್ಕೊಡೋಣ. ಮೂರನೇ ಪ್ರಶ್ನೆ, ಇವುಗಳಲ್ಲಿ ಇವು ಅಮೆರಿಕಾದ ಸೂಪರ್ ಮಾರ್ಕೆಟಿಗಿಂತಲೂ ಜನಪ್ರಿಯವಾಗಿದೆ. ಯಾವುದಂದ್ರೆ ಬಯಲು ಮಾರುಕಟ್ಟೆಗಳು. ಹೆಂಗೆ ಬಯಲು ಮಾರುಕಟ್ಟೆಗಳಾಗ್ತದಪ್ಪ ಅಂತಂದರೆ, ಇವು ಇವರ ಬಯಲು ಮಾರುಕಟ್ಟೆಗಳು ಇವರ ಬಯಲು ಮಾರುಕಟ್ಟೆಗಳು ನಮ್ಮ ನಮ್ಮ ಸಂತೆಗಳನ್ನು ಹೋಲುತ್ತವೆ. ಅಮೆರಿಕಾದ ಸೂಪರ್ ಮಾರ್ಕೆಟ್ಗಳಿಂತಲೂ ಜನಪ್ರಿಯವಾಗಿದೆ. ಅಂದ್ರೆ ಆನ್ಸರ್ ಯಾವುದಾಗ್ತದೆ ಇಲ್ಲಿ? ಬಯಲು ಮಾರುಕಟ್ಟೆಗಳು. ತ್ರೀ ಒನ್ ಮೂರನೇ ಪ್ರಶ್ನೆಗೆ ಒಂದನೇ ಆಪ್ಷನ್ ಸರಿಯಾದಂಥ ಉತ್ತರ. ನಾಲ್ಕನೇ ಪ್ರಶ್ನೆ ನೋಡಿ, ಇವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಬ್ರೆಡ್ ಪ್ರಧಾನ ಆಹಾರವಾದ್ದರಿಂದ ಎಲ್ಲರೂ ಭತ್ತವನ್ನೇ ಅವಲಂಬಿಸಿದರು. ಭತ್ತವನ್ನು ಅವಲಂಬಿಸಿಲ್ರಿ, ಗೋಧಿಯನ್ನು ಅವಲಂಬಿಸಿದರು. ಇದು ತಪ್ಪು. ಪರಂಪರೆಯಿಂದ ಬಂದಿದ್ದ ತಮ್ಮ ಬುಟ್ಟಿ ಹೆಣಗಾರಿಕೆಯನ್ನು ಆಫ್ರಿಕನ್ ಹೆಂಗಸರು ಕೈ ಬಿಡಲಿಲ್ಲ, ಸರಿ. ಇವರ ಬಯಲು ಮಾರುಕಟ್ಟೆಗಳನ್ನು ನಮ್ಮ ಹಳ್ಳಿಯ ಪಂಚಾಯಿತಿಗಳನ್ನು ಹೋಲುತ್ತವೆ. ಹಳ್ಳಿಯ ಪಂಚಾಯಿತಿಗಳು ನೋಡಿ, ಇವರ ಬಯಲು ಮಾರುಕಟ್ಟೆಗಳು ನಮ್ಮ ಸಂತೆಯನ್ನು ಹೋಲುತ್ತವೆ ಅಂತ ಪಂಚಾಯತಿ ಕೊಟ್ಟಿದ್ದಾನೆ, ತಪ್ಪಾಗ್ತದ. ಜೊತೆಗೆ ಇವರ ಬಯಲು ಮಾರುಕಟ್ಟೆಗಳು ಆಫ್ರಿಕಾದ ಸೂಪರ್ ಮಾರ್ಕೆಟ್ಗಂತೂ ಜನಪ್ರಿಯ, ಆಫ್ರಿಕಾದಲ್ಲಿ ಅಮೆರಿಕಾದ ಸೂಪರ್ ಮಾರ್ಕೆಟ್ಗಿಂತಲೂ ಬಹು ಜನಪ್ರಿಯವಾಗಿದೆ ಅಂತ ಅರ್ಥ ಆಗ್ತದೆ. ಹಾಗಾಗಿ ಇಲ್ಲಿ ಉತ್ತರ ಯಾವುದು? ಇವುಗಳಲ್ಲಿ ಸರಿಯಾದ ಹೇಳಿಕೆ ಗುರುತಿಸಿ ಅಂದಾಗ ಎರಡನೇ ಆಪ್ಷನ್ ಸರಿಯಾದಂಥ ಉತ್ತರ. ಐದನೇ ಪ್ರಶ್ನೆ, ಕಲಾತ್ಮಕವಾದ ಭತ್ತದ ಬುಟ್ಟಿಯನ್ನು ಈ ವಸ್ತುಗಳನ್ನು ಉಪಯೋಗಿಸಿಕೊಂಡು ಹೆಣೆತಿದ್ದರು. ಏನನ್ನು ಉಪಯೋಗಿಸ್ಕೊಂಡು ಹೆಣಿತಿದ್ದಂದ್ರೆ ಭತ್ತದ ಹುಲ್ಲು ಮತ್ತು ನದಿ ತೀರದಲ್ಲಿ ದೊರೆಯುವ ಜೊಂಡನ್ನು ಬಳಸ್ಕೊಂಡು ಏನು ಮಾಡ್ತಿದ್ರಪ್ಪ ಅಂತಂದರೆ ಅವ್ರ ಬುಟ್ಟಿಯನ್ನು ಹೆಣಿತಾ ಇದ್ರು. ಐದನೇ ಪ್ರಶ್ನೆಗೆ ಉತ್ತರ ಒಂದನೇದಾಗ್ತದೆ ಆಪ್ಷನ್ಸು. ಆರನೇ ಪ್ರಶ್ನೆ, ಇವರು ನಮ್ಮ ಮೇದರಂತೆ ಎಳೆಗಳನ್ನು ಒಂದರೊಳಗೊಂದರಂತೆ ಹೋಗಿಸಿ ಬುಟ್ಟಿ ಹೆಣೆಯುವುದರಲ್ಲಿ ಹೆಣೆಯುವುದಿಲ್ಲ. ಇವರು ಇವರು ಎಂಬ ಪದ ಈ ವ್ಯಾಕರಣಕ್ಕೆ ಉದಾಹರಣೆ. ಇವರು, ಅವರು, ನಾನು, ನಾವು, ನೀವು, ನೀವು, ತಾವು ಅನ್ನುವಂಥದ್ದು ಸರ್ವನಾಮ ಪದ ಆಗ್ತದ. ಹಾಗಾಗಿ ಇದು ಸರ್ವನಾಮ ಪದ. ಇವರ ಭತ್ತದ ರಾಜ್ಯ ಬಹಳ ದಿನ ಉಳಿಯದಿರಲು ಕಾರಣ ಯಾಕೆ ಉಳಿಯಲಿಲ್ಲ ಅಂತಂದರೆ ಅಮೆರಿಕದಲ್ಲಿ ಅಂತರ್ಯುದ್ಧ ಆರಂಭವಾಗಿ ಭತ್ತಕ್ಕೆ ಗಿರಾಕಿಗಳು ಕಡಿಮೆ ಆದರು. ಸರಿಯಾದ ಆನ್ಸರ್ ಅದರಿದು. ಬ್ರೆಡ್ ಪ್ರಧಾನ ಆಹಾರವಾದ್ದರಿಂದ ಎಲ್ಲರೂ ಗೋಧಿಯನ್ನೇ ಅವಲಂಬಿಸಿದರು, ಇದನ್ನು ಸರಿಯಾದರಿ. ಅಂತರ್ಯುದ್ಧದ ನಂತರ ಮೂವತ್ತು ವರ್ಷಗಳ ತರುವಾಯ ಭಾರೀ ಬಿರುಗಾಳಿ ಅನಾಹುತ. ಇವರ ಹಳ್ಳಿಗಳು ಭತ್ತ ಗದ್ದೆಗಳು ನಾಶವಾಗಲಿಲ್ಲ. ನಾಶವಾದುವಂಥದಲ್ಲಿ ಇಲ್ಲಿ ನಾಶವಾಗಲಿಲ್ಲ ಅಂತ ಕೊಟ್ಟನ. ಒಂದು ಎರಡು ಸರಿ. ಹಾಗೂ ಒಂದು ಎರಡು ಸರಿ ಅಂತಂದ್ರೆ ಇಲ್ಲಿ ಉತ್ತರ ಯಾವ್ದಾಗ್ತದ ನೋಡಿ, ಇಲ್ಲಿ ಒಂದು ಮತ್ತು ಎರಡು ಸರಿಯಾಗಿದೆ. ಮೂರನೇ ಉತ್ತರ ಸರಿಯಾದದ್ರಿ ಏಳನೇ ಪ್ರಶ್ನೆ. ಎಂಟನೇ ಪ್ರಶ್ನೆ ನೋಡಿ, ತರುವಾಯ ಎಂಬ ಪದ ಈ ವ್ಯಾಕರಣಕ್ಕೆ ಉದಾಹರಣೆಯಾಗಿದೆ. ಸಾಮಾನ್ಯ ಅರ್ಥಕಾವ್ಯಕ್ಕೆ ಉದಾಹರಣೆ ಆಗಿದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಪದ್ಯಗಳನ್ನು ಓದಿಕೊಂಡು ಒಂಬತ್ತರಿಂದ ಹದಿನೈದವರೆಗೆ ಪ್ರಶ್ನೆಗಳು ಉತ್ತರಿಸಿ. ನಾವು, ನೀವು, ಅವರು, ಇವರು, ಒಂದೇ ಒಂದೇ ಒಂದೇ, ಭೂಮಿ ತಾಯಿ ಕುಡಿಗಳೆಂದು ಪಣವ ತೋಡಿರಿಂದೆ. ಇದರಲ್ಲೇ ಎರಡು ಪ್ರಶ್ನೆಗಳನ್ನು ಒಳಗೊಂಡು ನೋಡ್ರಿ. ಇಲ್ಲಿ ಕವಿ ಯಾರು ಯಾರನ್ನು ಒಂದು ಎಂದು ಹೇಳಿದ್ದಾರೆ. ನಾವು, ನೀವು, ಅವರು, ಇವರು ಅಂತ ಅಲ್ಲಿ ಮೇಲ್ಗಡೆ ಕೊಟ್ಟಿದ್ದಾನೆ ನೋಡ್ರಿ. ಹತ್ತನೇ ಪ್ರಶ್ನೆ, ಎಲ್ಲರೂ ಹಿಂದೆ ಏನೆಂದು ಪಣ ತೊಡಬೇಕೆಂದು ಭೂಮಿ ತಾಯಿಯ ಕುಡಿಗಳು ಅಂತ ಪಣ ತೊಡಬೇಕಂತ ಕವಿ ಹೇಳ್ತಾನ್ರಿ. ಈ ಪದ್ಯದ ಆಶಯಭಾವ ಏನದ? ನಾವೆಲ್ಲ ಸೋದರಂತೆ ಬಾಳ್ವೆ ನಡೆಸಬೇಕೆಂಬ ಏಕತಾಭಾವವನ್ನ ಈ ಕವನ ಒಳಗೊಂಡಿದೆ. ಮಾನವರಾದ ನಾವೆಲ್ಲ ಒಂದೇ ಎಂಬ ಭಾವನೆಯನ್ನು ಈ ಕವನ ತಿಳಿಸುತ್ತದೆ. ಭೂಮಿ ತಾಯಿಯ ಮಕ್ಕಳಾದ ನಾವೆಲ್ಲರೂ ಒಗ್ಗಟ್ಟಾಗಿರಬಾರದು ಅಂತ ಹೇಳಿದಾನೆ. ಒಗ್ಗಟ್ಟಾಗಿರಬಾರದು ಅಂತ ಹೇಳಿಲ್ರಿ ಆತ, ಒಗ್ಗಟ್ಟಾಗಿರ್ಬೇಕು ಅಂತ ಹೇಳ್ಯಾನ. ಅಂದ್ರೆ ಇದು ತಪ್ಪಾಗ್ತದ. ಮೊದಲಿನ ಸರಿ ಎರಡನೇ ಸರಿ ಆಗ್ತದ. ಹೀಗಾಗಿ ಒಂದು ಮತ್ತು ಎರಡು ಸರಿಯಾಗಿದೆ. ಅಂದರೆ ಹನ್ನೊಂದನೇ ಪ್ರಶ್ನೆಗೆ ಮೂರನೇ ಆನ್ಸರ್ ಸರಿಯಾದ ಉತ್ತರ. ಹನ್ನೆರಡನೇದು, ರಸ ಕವಿತ್ವ ಒಂದೇ ಆದರೂ ಅದರ ರಚನೆಗೆ ಬಳಕೆಯಾಗುತ್ತಿರುವ ಛಂದೋ ಪ್ರಕಾರಗಳು ಕಂದ, ವೃತ್ತ, ತ್ರಿಪದಿ, ವಚನ. ಪದ್ಯದ ಸಾಲಿನಲ್ಲಿ ಒಳಗೊಂಡು ನೋಡ್ರಲ್ಲಿ ಕಂದ, ವೃತ್ತ, ತ್ರಿಪದಿ, ವಚನ. ಇಲ್ಲಿ ನೋಡಿ, ಬಾಣ ಬಿರುಸು ಕುಂಡ ಹಣತೆ ಬೆಳಕ ಸತ್ವ ಒಂದೇ, ಕಂದ ವೃತ್ತ ತ್ರಿಪದಿ ವಚನ ರಸ ಕವಿತ್ವ ಒಂದೇ ಅನ್ನುವಂಥದ್ದನ್ನು ಆತ ತಿಳಿಸ್ಕೊಟ್ಟಿದ್ದಾನೆ. ಅದಕ್ಕೆ ಉತ್ತರ ಯಾವ್ದಾಗ್ತದ್ರಿ? ಹನ್ನೆರಡನೇ ಪ್ರಶ್ನೆಗೆ ಎರಡನೇ ಆಪ್ಷನ್ ಉತ್ತರ ಕರೆಕ್ಟ್. ತೆಂಕಣ ಪದದ ಅರ್ಥ ದಕ್ಷಿಣ ಅಂತ ಅರ್ಥ. ಇವುಗಳಲ್ಲಿ ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ. ಕಂದ ಪದ್ಯ ನಾಲ್ಕು ಸಾಲಿಂದ ಕರೆಕ್ಟ್ ಅದ ರೀ. ವೃತ್ತ ನಾಲ್ಕು ಸಾಲಿಂದ ಇರ್ತದ ಕರೆಕ್ಟ್ ಅದ. ತ್ರಿಪದಿ ಮೂರು ಸಾಲಿಂದ ಇರ್ತದ ಕರೆಕ್ಟ್ ಅದ. ವಚನ ಎಂಟು ಸಾಲು ಇರ್ತದ ಅಂತ ಹೇಳೇನ, ಇದು ತಪ್ಪಾಗ್ತದ. ಅದಕ್ಕಾಗಿ ಹದಿನಾಲ್ಕನೇ ಪ್ರಶ್ನೆಗೆ ಉತ್ತರ ಹದಿನಾಲ್ಕನೇದಾಗ್ತದ. ಎ ಪಟ್ಟಿಯಲ್ಲಿರುವಂಥದ್ದು ಬಿ ಪಟ್ಟಿಯ ಅರ್ಥಗಳನ್ನು ಹೊಂದಿಸಿ ಬರೆದಾಗ ಬರುವಂಥ ಉತ್ತರ ಏನಾಗ್ತದೆ ನೋಡ್ರಿ. ನೆತ್ತರಂದ್ರೆ ರಕ್ತ, ಚಹರೆ ಅಂದ್ರೆ ಲಕ್ಷಣ, ಪಣ ಅಂದ್ರೆ ಪ್ರತಿಜ್ಞೆ, ಬಸಿರಂದ್ರೆ ಹೊಟ್ಟೆ. ಇಲ್ಲಿ ಯಾವ್ದು ಆಪ್ಷನ್ಸ್ ಆಗ್ತದ ಅಂತಂದರೆ ಒಂದನೇದು ಅದ ನೋಡ್ರಿ. ಇದು ಒಂದನೇಕ್ಕ ಉತ್ತರ ಸರಿಯಾಗ್ತದೆ.
ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕದವರ ಆಯೋಗದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯ ಇಲ್ಲಿ ಪ್ರಶ್ನಾರ್ಥಕ ವಾಕ್ಯ ಅದ ಇಲ್ಲ, ಪ್ರಶ್ನೆ ಕೊಟ್ಟಿಲ್ರಿ ಇಲ್ಲಿ. ಮತ್ತು ಮಿಶ್ರ ವಾಕ್ಯ ಅಂತಂದರೆ ಒಂದು ವಾಕ್ಯದ ಜೊತೆಗೆ ಮತ್ತೊಂದು ವಾಕ್ಯ ಬೇರೆ ವಾಕ್ಯವನ್ನು ಸೇರಿಸ್ಬೇಕು, ಅದು ಮಿಶ್ರ ವಾಕ್ಯ ಆಗ್ತದೆ, ಅದು ಅದೂ ಇಲ್ಲ ರೀ. ಸಂಯೋಜಿತ ವಾಕ್ಯ ಅಂತಂದರೆ ಮತ್ತು, ಹಾಗೆ, ಆದ್ದರಿಂದ ಇವೆಲ್ಲ ಬರ್ತಾವ್ರಿ. ಇಲ್ಲ ಇಲ್ಲ ಹೀಗಾಗಿ ಸಾಮಾನ್ಯ ವಾಕ್ಯ. ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕದವರ ಆರೋಗ್ಯದ ಮೇಲೆ ದುಷ್ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಒಂದೇ ವಾಕ್ಯ ಕಂಟಿನ್ಯೂ ಏನಾದದ್ರಿ ಬಂದ್ಬಿಟ್ಟಿದೆ, ಸಾಮಾನ್ಯ ವಾಕ್ಯ ಅನಿಸ್ಕೊಳ್ತದ. ಉತ್ತರ ಯಾವ್ದಾಗ್ತದ? ಸಾಮಾನ್ಯ ವಾಕ್ಯ, ಎರಡನೇ ಆಪ್ಷನ್ಸ್ ರೀ. ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಯಾವುದು ಅಂತಂದಾಗ ಮೈ ಮುಚ್ಚು, ಕಣದೆರೆ, ಕಂಗೇಡು. ಹಾಗಾದರೆ ಹಣೆಗಣ್ಣ, ಮುಕ್ಕಣ್ಣ, ಚಕ್ರಪಾಣಿ ಬಹುರೂಹಿ ಸಮಾಸ ಆಗ್ತದ. ಇಮ್ಮಾವು, ಮೆಲ್ವಾತು, ಹೊಸಗನ್ನಡ ಕರ್ಮಧಾರಿ ಸಮಾಸ ಆಗ್ತದ. ಆ ಕಲ್ಲು, ಈ ಬೆಕ್ಕು, ನೇಯ್ದ ವಸ್ತ್ರ ಇವೆಲ್ಲ ಏನಾಗ್ತವಪ್ಪ ಅಂತಂದರೆ ಗಮಕ ಸಮಾಸ ಆಗ್ತವ. ಇಲ್ಲಿ ಕ್ರಿಯಾ ಸಮಾಸ ಅಂದರೆ ದ್ವಿತೀಯ ವಿಭಕ್ತಿ ಪ್ರತ್ಯಯನ ಒಳಗೊಂಡಿರುತ್ತದ. ಮೈ ಅದಿಕ್ ಮೈಯನ್ನು ಪ್ಲಸ್ ಮುಚ್ಚು, ಮೈ ಮುಚ್ಚು, ಕಣದೆರೆ ಕಣ್ಣಂ ಅದಿಕ್ ತೆರೆ, ಕಂಗೇಡು ಕಣ್ಣಿನಿಂದ ಅದಕ್ಕೆ ಕೇಡು, ಕಂಗೇಡು, ಇವೇನಪ್ಪ ಅಂದ್ರೆ ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳಾಗ್ತವೆ. ವಿದ್ಯಾರ್ಥಿ ಈ ಪದದಲ್ಲಿರುವ ಅಕ್ಷರಗಣ. ವಿದ್ಯಾರ್ಥಿಕ ನೀವು ಗುರು ಲಘು ಹಾಕಿದ್ರಂತ ತಿಳ್ಕೊರಿ, ಮೂರು ಗುರುನೇ ಬರ್ತಾರೆ. ಗುರು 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 ಲಘು ಮೂರಿರೆ ಮನಗಣ, ಗುರು ಮೂರಿರೆ ಮಗಣ, ಲಘು ಮೂರಿರೆ ನಗಣ ಅನ್ಸ್ಕೊಳ್ತದ. ಇಲ್ಲಿ ಮೂರು ಗುರು ಬಂದವ, ಮೂರು ಗುರು ಬಂದವಂದರೆ ಮಗಣ. ಯಾವ್ದಾಗ್ತದ್ರಿ? ಮಗಣ ಆನ್ಸರ್ ಆಗ್ತದ. ಸ್ಯಾನಿಟರ್ ಪದ ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ, ಪರ್ಷಿಯನ್ ಭಾಷೆಯಿಂದ ಬಂದಿದೆ. ಎಳಿಗಿಳಿಗಳ ಬಳಗಗಳು ನಳಿನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಬಳ ಎಳಸಿ ಬಂದವು. ಇದು ಈ ಅಲಂಕಾರಿಕ ಉದಾಹರಣೆ. ಶಬ್ದಾಲಂಕಾರದಲ್ಲಿ ಯಮಕ, ವೃತ್ಯಾನುಪ್ರಾಸ, ಛೇಕಾನುಪ್ರಾಸ ಅಂತ ಪ್ರಕಾರವರಿ. ಅದರಲ್ಲಿ ವೃತ್ಯಾನುಪ್ರಾಸ ಆಗ್ತದ ಆನ್ಸರ್. ಇದು ವೃತ್ಯಾನುಪ್ರಾಸ ಆಗ್ತದೆ. ಹೆಂಗೆ ಆಗ್ತದ ಅಂತಂದರೆ ಒಂದು ಅಥವಾ ಎರಡು ಪದಗಳು ಮತ್ತೆ ಮತ್ತೆ ಪುನರಾವರ್ತನೆ ಆದ್ರೆ ವೃತ್ಯಾನುಪ್ರಾಸ ಅನ್ಸ್ಕೊಳ್ತದ. ಹಾಗಾಗಿ ಇಲ್ಲಿ ಳ ಗಿಳಿಗಳ ಬಳಗಗಳು ಗ ಮತ್ತು ಳ ಪುನರಾವರ್ತನೆ ಆಗ್ಯಾವ, ಮತ್ತೆ ಮತ್ತೆ ಬಂದವ, ಅದಕ್ಕಾಗಿ ವೃತ್ಯಾನುಪ್ರಾಸ ಅನ್ಸ್ಕೊಳ್ತದ. ಉದಾಹರಣೆಗಳ ಸಂಗ್ರಹ ಪರಿಶೀಲನೆ, ಸಾಮಾನ್ಯ ಗುಣ ಲಕ್ಷಣಗಳು, ನಿಯಮ ಸೂತ್ರವನ್ನು ರೂಪಿಸುವುದು ಇವು ಈ ಬೋಧನಾ ಪದ್ಧತಿಯ ಅನುಕ್ರಮ ಹಂತವಾಗಿದೆ, ಅನುಗಮನ ಪದ್ಧತಿಯ ಹಂತವಾಗಿದೆ. ಅನುಗಮನ ಪದ್ಧತಿಯ ಹಂತ ಯಾವುದು? ಉದಾಹರಣೆಗಳ ಸಂಗ್ರಹ, ಪರಿಶೀಲನೆ, ಸಾಮಾನ್ಯ ಗುಣಲಕ್ಷಣಗಳು, ನಿಯಮ ಸೂತ್ರಗಳನ್ನು ರೂಪಿಸುವುದು. ಸ್ವಾತಂತ್ರ್ಯತೆ, ಸಮಾನತೆ, ಭಾತೃತ್ವ ಇವು ಪ್ರಜಾಪ್ರಭುತ್ವದ ಮೌಲ್ಯಗಳು ಅನ್ಸ್ಕೊಳ್ತವ.
ಕನ್ನಡ ಭಾಷಾ ಶಿಕ್ಷಕರು ಎಂಟನೇ ತರಗತಿಯಲ್ಲಿ ತಲಕಾಡಿನ ವೈಭವ, ಒಂಬತ್ತನೇ ತರಗತಿಯಲ್ಲಿ ಬೆಡಗಿನ ತಾಣ ಜೈಪುರ, ಹತ್ತನೇ ತರಗತಿಯಲ್ಲಿ ಲಂಡನ್ ನಗರ ಎಂಬ ಪ್ರವಾಸ ಕಥನದ ಗದ್ಯ ಪಾಠಗಳನ್ನು ಬೋಧಿಸುತ್ತಾರೆ. ಹಾಗಾದರೆ ಈ ವಿಧಾನವನ್ನು ಏನಂತ ಕರಿತೀವಿ ಅಂತಂದರೆ ಸುರುಳಿ ಆಕಾರದ, ಎಂಟನೇ ಒಂಬತ್ತನೇ ಹತ್ತನೆಯಲ್ಲಿ ಮತ್ತೆ ಮತ್ತೆ ತೆಗೆದುಕೊಂಡು ಹೇಳ್ತಾರಲ್ಲ, ಅದು ಸುರುಳಿ ಆಕಾರದ ವಿಧಾನ ಅಂತ ಅನಿಸ್ಕೊಳ್ತದ. ಉತ್ತರ ಯಾವುದಾಗ್ತದ್ರಿ? ಸುರುಳಿ ಆಕಾರದ ವಿಧಾನ. ಎರಡು ಸಾವಿರದ ಐದರ ರಾಷ್ಟ್ರೀಯ ಪಠ್ಯಕ್ರಮ ಈ ಕೆಳಗಿನ ವೈಶಿಷ್ಟ್ಯಗಳನ್ನು ಹೊಂದಿದೆ. ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವುದು ಸರಿ, ಶಾಲೆ ಹೊರಗಿನ ಬದುಕಿಗೆ ಜ್ಞಾನವನ್ನು ಸಂಯೋಜಿಸುವುದು ಕೂಡ ಸರಿ. ಒಂದು ಮತ್ತು ಎರಡು ಸರಿಯಾಗಿದೆ. ಹಾಗಾಗಿ ಇಲ್ಲಿ ಉತ್ತರ ಯಾವುದಾಗ್ತದ? ಮೂರನೇ ಆಪ್ಷನ್ಸ್. ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ತಾಯಿ ಬಾರ ಮಗೋ ತೋರ ಪದ್ಯದ ಜೊತೆಗೆ ರಾಷ್ಟ್ರಕವಿ ಕುವೆಂಪು ಅವರ ಭಾರತ ಜನತೆ ಅನುಜಾತಿಯ ಪದ್ಯವನ್ನು ಪೂರಕವಾಗಿ ಶಿಕ್ಷಕರು ಬೋಧಿಸಿದಾಗಲೂ ಸಮ್ಮಿಳಿತ ವಿಧಾನ ಅಂತ ಅನಿಸ್ಕೊಳ್ತದ. ಒಂದನೇ ಆಪ್ಷನ್ ಸರಿ. ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನ ಅಂತ ಹೇಳಿದವನು ಪ್ಲೇಟೋ. ಭೋ ಭಾಷಾ ಕೌಶಲ್ಯಗಳನ್ನು ಬೆಳೆಸೋದು ಉದ್ದೇಶ ಏನಪ್ಪ ಅಂದ್ರೆ ಭಾಷಿಕ ಉದ್ದೇಶ. ಭಾಷಾ ಕೌಶಲ್ಯಗಳನ್ನು ಬೆಳೆಸುವುದೇ ಭಾಷಿಕದ ಉದ್ದೇಶ. ಸಾಮಾನ್ಯ ಅರ್ಥದಲ್ಲಿ ಆಲಿಸುವಿಕೆ ಅಂದರೆ ಕೇಳುವಿಕೆ. ನಾಡುನುಡಿ ಪರಂಪರೆ, ಸಾಹಿತ್ಯ, ಸಂಸ್ಕೃತಿ ಅರಿವನ್ನು ಮೂಡಿಸುವುದು ಯಾವುದರಿಂದ ಅಂದರೆ ಸಾಹಿತ್ಯ ಉದ್ದೇಶ. ಭಾಷಿಕ ಉದ್ದೇಶದಿಂದ ಬರಲ್ಲ, ನೈತಿಕ ಉದ್ದೇಶದಿಂದ ಬರಲ್ಲ, ಮಾನಸಿಕ ಉದ್ದೇಶದಿಂದ, ಸಾಹಿತ್ಯಿಕ ಉದ್ದೇಶದಿಂದ ನಾಡುನುಡಿಯ ಪರಂಪರೆಯ ಸಾಹಿತ್ಯ ಸಂಸ್ಕೃತಿ ಅರಿಯನ್ನು ಅರಿವನ್ನು ನಾವು ಮೂಡಿಸಬಹುದು. ಉತ್ತರ ಯಾವುದಾಗ್ತದ? ಸಾಹಿತ್ಯಿಕ ಉದ್ದೇಶ. ಕೊನೆಯದಾದಂಥ ಪ್ರಶ್ನೆ, ಪಠ್ಯಕ್ರಮ ನಿರ್ಧರಿಸಿದ ಗುರಿಗಳನ್ನು, ಪಠ್ಯವಸ್ತು ಸೂಚಿಸಿದ ಮಾರ್ಗೋಪಾಯಗಳನ್ನು ಸಾಕಾರಗೊಳಿಸಲು ಗೊಳಿಸಲು ಒಂದು ನಿರ್ದಿಷ್ಟ ವಿಷಯದ ಪಠ್ಯಾಂಶಗಳನ್ನು ಒಳಗೊಂಡ ಸಾಧನ ಪಠ್ಯಪುಸ್ತಕ. ಪಠ್ಯಪುಸ್ತಕದ ಕೆಲಸನೇ ರೀ ಗುರಿಗಳನ್ನು ನಿರ್ಧರಿಸುವುದು, ಪಠ್ಯಪುಸ್ತಕ ಸೂಚಿಸಿದ ಮಾರ್ಗೋಪಾಯಗಳನ್ನು ಸಾಕಾರಗೊಳಿಸುವುದೇ ಕೆಲಸ ಯಾವುದಾದಪ್ಪ ಅಂತಂದರೆ ಪಠ್ಯಪುಸ್ತಕದ ಕೆಲಸ ಆಗ್ತದೆ. ಹಾಗಾಗಿ ಒಂದನೇ ಆನ್ಸರ್ ಸರಿ ಆಗ್ತದೆ. ಹೀಗೆ ಸ್ನೇಹಿತರೆ, ಮೂವತ್ತು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಲಾಗಿದೆ. ಒಂದು ವೇಳೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಕ್ಲಾಸನ್ನು ಮುಗಿಸ್ತೀನಿ. ಧನ್ಯವಾದಗಳು.